ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಕೆಲವೊಂದು ನೋಟು ಆಯಿತಾ, ಕೆಲವೊಂದು ಲಕ್ಕಿ ನಂಬರ್ನ ನೋಟುಗಳು ನಮಗೆ ಸಿಕ್ಕಿದರೆ ಯಾವ ಕಾರಣಕ್ಕೂ ಆ ನಂಬರ್ನ ನೋಟನ್ನು ಬೇರೆಯವರಿಗೆ ಕೊಡಬಾರ್ದು ಅಂತ ಹೇಳ್ಕೊಂಡು, ಅದು ಯಾವ ನಂಬರ್ನ ನೋಟು ಅಂತ ಹೇಳ್ಕೊಂಡು ನಾನು ಇವಾಗ ಹೇಳ್ತೇನೆ. ಇವಾಗ ನಾನು ಯಾಕೆ ಹಣ ಇದು ತೋರಿಸ್ತಾ ಇದ್ದೇನೆ ಅಂತ ಹೇಳಿದರೆ, ನಮಗೆ ಉಂಟಲ್ಲ ಯೂನಿವರ್ಸ್ ಅಂದರೆ ಯೂನಿವರ್ಸ್ ಏನು ಮಾಡ್ತದೆ ಅಂತ ಹೇಳಿದರೆ, ನಮಗೆ ಮುಂದೆ ಬದಲಾವಣೆ, ನಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ, ನಮ್ಮದು ದೆಸೆ ಚೇಂಜ್ ಆಗುತ್ತೆ. ದೆಸೆ ಅಂತ ಹೇಳ್ಕೊಂಡು ಹೇಳ್ತಾರಲ್ವಾ, ದೆಸೆ ಚೇಂಜ್ ಆಗುತ್ತೆ. ನೀವು ಇಷ್ಟು ವರ್ಷ ಕಷ್ಟಪಟ್ಟಿದ್ದೀರಾ, ಇನ್ನೂ ಕಷ್ಟಪಡುವ ಅಗತ್ಯ ಇಲ್ಲ, ನಿನ್ನ ಕೈಯಲ್ಲಿ ಹಣ ಬರುತ್ತೆ, ಹಣ ಬರುವ ಹಾಗೆ ನಾನು ಮಾಡ್ತೇನೆ ಅಂತ ಹೇಳ್ಕೊಂಡು ಯಾರ್ದೋ ಕೈಯಿಂದ ಆ ಲಕ್ಕಿ ನಂಬರ್ನ ನೋಟನ್ನು ನಿಮಗೆ ಕೊಟ್ಟಿರ್ತದೆ. ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ನಮಗೆ ಅದು ಲಕ್ಕಿ ನಂಬರ್ನ ನೋಟ್ ಅಂತ ಹೇಳ್ಕೊಂಡು ನಮಗೆ ಗೊತ್ತಿರೋದಿಲ್ಲ, ನಾವು ಅದನ್ನು ಬೇರೆಯವರಿಗೆ ಕೊಡ್ತೇವೆ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ದೇವರೇ ಎಣಿಸ್ಕೊಳ್ತಾರೆ ಏನಂತ ಹೇಳಿದರೆ, ನಾನು ಇವ್ರ ಹತ್ರ ಬರಬೇಕು ಅಂತ ಹೇಳ್ಕೊಂಡು ಎಣಿಸಿದ್ರು ಕೂಡ ಇವರಿಗೆ ನಾನು ನನ್ನ ಹತ್ರ ಇರಲಿಕ್ಕೆ ಇಷ್ಟ ಇಲ್ಲ, ಅಂದರೆ ಇದು ಹಣವನ್ನು ನನ್ನ ಜೊತೆಗೆ ಇಟ್ಕೊಳ್ಳಿಕ್ಕೆ ಇಷ್ಟ ಇಲ್ಲ, ಆದ್ದರಿಂದ ಅವರು ನನ್ನನ್ನು ಬೇರೆಯವರಿಗೆ ಕಳಿಸಿದ್ದಾರೆ ಅಂತ ಹೇಳ್ಕೊಂಡು ಎಣಿಸ್ತಾರೆ. ಆದ್ದರಿಂದ ಏನಾಗುತ್ತೆ ಅಂತ ಹೇಳಿದರೆ, ನಾವು ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ನಮಗೆ ಹಣ ಉಳಿತಾಯ ಮಾಡಲಿಕ್ಕಾಗೋದಿಲ್ಲ, ಹಣ ಏನೇ ಮಾಡಿದರೂ ಕೂಡ ನಮ್ಮ ಕೈಯಲ್ಲಿ ನಿಲ್ಲುವುದಿಲ್ಲ. ಇದೇ ಕಾರಣ ಆ ಲಕ್ಕಿ ನಂಬರ್ನ ನೋಟುಗಳು ಯಾವುದು ಅಂತ ಹೇಳ್ಕೊಂಡು ಹೇಳ್ತೇನೆ. ಜೊತೆಗೆ ನಿಮಗೆ ಏನಾದರೂ ಹಣ ಸಿಕ್ಕಿದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ಲಕ್ಕಿ ನಂಬರ್ನ ನೋಟ್ನ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನೀವು ಯಾವ ರೀತಿ ಹಣ ತಕ್ಕೊಂಡ್ರೆ ಉಂಟಲ್ಲ, ನಿಮಗೆ ಹಣ ನಿಮ್ಮ ಹತ್ರ ಉಳಿತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಯಾಕಂತ ಹೇಳಿದ್ರೆ, ನಿಮಗೆ ಸ್ಯಾಲ್ರಿ ಆಗುವಾಗ ನಿಮ್ಮ ಸ್ಯಾಲ್ರಿ ಉಂಟಲ್ಲ ನಿಮ್ಮ ಅಕೌಂಟಿಗೆ ಬರ್ಬೋದು, ಅಥವಾ ಕೆಲವರು ಕೈಯಲ್ಲೇ ಕೊಡ್ತಾರೆ, ಕೆಲವರು ಏನಾದರೂ ಕವರಲ್ಲಿ ಹಾಕಿ ಕೊಡ್ತಾರೆ. ಆ ಥರ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಸ್ಯಾಲ್ರಿ ಕೊಡ್ತಾರೆ ನಿಮಗೆ, ಅದು ಹೇಗೆ ಬೇಕಾದರೆ ಇರಲಿ. ನೀವು ಹಣ ತಗೊಳ್ಳುವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಪೇಮೆಂಟ್ ತಗೊಳ್ಳುವಾಗ ಕೊಡುವವರು ಆದರೂ ಅಷ್ಟೇ, ತಗೊಳ್ಳುವವರು ಆದರೂ ಅಷ್ಟೇ, ಏನು ಮಾಡಬೇಕು ಅಂತ ಹೇಳಿದರೆ, ನೋಡಿ ನಿಮ್ಮ ಕಡೆಗೆ ಇದನ್ನು ಈ ಥರ ಮಾಡಿಕೊಂಡು ತಗೊಳ್ಳಿ ಬಿಟ್ಟರೆ ಉಂಟಲ್ಲ, ಹೀಗೆ ಓಪನ್ ಇಟ್ಕೊಂಡು ಇವಾಗ ನಿಮಗೆ ಹೀಗೆ ಕೊಟ್ಟರು ಅಂತ ಹೇಳ್ಕೊಂಡು ಹೇಳುವ, ಸ್ಯಾಲ್ರಿ ಈ ಥರ ಕೊಟ್ಟರು ಅಂತ ಹೇಳ್ಕೊಂಡು ಹೇಳುವ, ಈ ಥರ ತಗೊಳ್ಳಿಕ್ಕೆ ಹೋಗಬೇಡಿ. ಈ ಥರ ತಗೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಕೈಯಲ್ಲಿ ಹಣ ಉಳಿಯುವುದಿಲ್ಲ. ಆದ್ದರಿಂದ ಹೇಳೋದು, ನಿಮಗೆ ಅವರು ಕೊಡುವಾಗಲೇ ನೀವೇನು ಮಾಡಬೇಕು ಅಂತ ಹೇಳಿದರೆ, ತಗೊಳ್ಳುವಾಗಲೇ ಪಟ್ಟ ಫೋಲ್ಡ್ ಮಾಡಿಕೊಂಡು ಹೀಗೆ ತಗೊಳ್ಳಿ ಆಯಿತಾ, ನಿಮ್ಮ ಕಡೆಗೆ ಬರುವ ಹಾಗೆ. ಇದು ಉಂಟಲ್ಲ ಈ ಜಾಗ ನಿಮ್ಮ ಕಡೆಗೆ ಬರುವ ಹಾಗೆ ಮುಖ ಮಾಡಿಕೊಂಡು ಸ್ಯಾಲ್ರಿ ತಗೊಳ್ಳಿ. ಇವಾಗ ಅವರು ನಿಮಗೆ ಸ್ಯಾಲ್ರಿ ಹಣ ಕೊಟ್ಟರು, ನೀವು ಕೌಂಟ್ ಮಾಡಬೇಕು ಅದರಲ್ಲಿ ಹಣ ಕರೆಕ್ಟ್ ಉಂಟಾ ಇಲ್ವಾ ಅಂತ ಹೇಳ್ಕೊಂಡು. ಆವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ನೆನ್ಪಿಟ್ಕೊಳ್ಳಿ, ಇಲ್ಲಿ ಎರಡು ಕಡೆ ನಂಬರ್ ಬರುತ್ತೆ ನೋಡಿ, ಈ ಥರ ನೋಡಿ, ಹೀಗೆ ನಂಬರ್ ಬರ್ತದೆ ನೋಡಿ. ಆ ನಂಬರ್ ನಿಮ್ಮ ಕಡೆಗೆ ಇರಬೇಕು, ಮಹಾಲಕ್ಷ್ಮಿ ಆಕರ್ಷಣೆ ನಿಮ್ಮ ಕಡೆಗೆ ಇರಬೇಕು. ಆದ್ದರಿಂದ ನೀವು ಕೌಂಟ್ ಮಾಡುವಾಗ ಉಂಟಲ್ಲ, ಯಾವ ಕಾರಣಕ್ಕೂ ಈ ರೀತಿಯಲ್ಲಿ ಕೌಂಟ್ ಮಾಡಲಿಕ್ಕೆ ಹೋಗಬೇಡಿ. ಈ ಥರ ಕೌಂಟ್ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಕೈಯಲ್ಲಿ ಹಣ ಉಳಿಯುವುದೇ ಇಲ್ಲ. ನೀವು ಎಷ್ಟು ಹಣ ಸಂಪಾದನೆ ಮಾಡಿದರೂ ಕೂಡ ಅದು ನೀವು ಬೇರೆಯವರಿಗೆ ಕೊಡುವ ಪರಿಸ್ಥಿತಿ ಬರ್ತದೆ ಆಯಿತಾ. ಆದ್ದರಿಂದ ನೀವೇನು ಮಾಡಿ ಅಂತ ಹೇಳಿದರೆ, ನೀವು ನೆನ್ಪಿಟ್ಕೊಳ್ಬೇಕು, ಈ ದಿಕ್ಕು ಬರುವ ಹಾಗೆ ಅಲ್ಲ ನೋಡಿ, ಈ ದಿಕ್ಕು ಬರುವ ಹಾಗೆ ಅಲ್ಲ, ಇಲ್ಲಿ ಎರಡು ಕಡೆಯಿಂದ ಕೂಡ ನೋಡಿ, ಇಲ್ಲಿ ಕೂಡ 500 ಬರ್ತಾರೆ, ಇಲ್ಲಿ ಕೂಡ ಬರ್ತಾರೆ ನೋಡಿ. ಆ ಎರಡು ಕೂಡ ನಿಮ್ಮ ದಿಕ್ಕಿಗೆ ಬರುವ ಹಾಗೆ ಉಂಟಲ್ಲ, ಹೀಗೆ ನೋಡಿ ತಗೊಳ್ಳುವಾಗ ಸ್ಯಾಲ್ರಿ ಲೆಕ್ಕ ಮಾಡುವಾಗ ನಿಮ್ಮ ಕಡೆಗೆ ಬರುವ ಹಾಗೆ ನೋಡಿ ಈ ಥರದಲ್ಲಿ ಹಣವನ್ನು ಲೆಕ್ಕ ಮಾಡಿಕೊಳ್ಳಿ ಆಯಿತಾ. ಈ ಥರ ಮಾಡಿದರೆ ಏನಾಗುತ್ತಂತ ಹೇಳಿದರೆ, ಆ ಥರ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ನೀವು ಉಂಟಲ್ಲ ಸಂಬಳ ತಗೊಂಡ ನಂತರ ನಿಮಗೆ ಎಷ್ಟು ಅಗತ್ಯ ಉಂಟು ನೋಡಿ, ಬೇರೆಯವರಿಗೆ ಕೊಡಲಿಕ್ಕೆ, ಬಾಡಿಗೆ ಆಗಲಿ, ಸ್ಕೂಲ್ ಫೀಸ್ ಆಗಲಿ, ಅಥವಾ ದಿನಸಿಗಾಗಲಿ, ಬೇರೆ ಯಾವುದಕ್ಕೆ ಆಗಲಿ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಹಣ ನಿಮ್ಮಿಂದ ಹೋಗ್ತದೆ. ಬಿಟ್ಟರೆ ಉಳಿದ ಹಣ, ಜಾಸ್ತಿ ಹಣ ನಿಮಗೆ ನಿಮ್ಮ ಕೈಯಲ್ಲೇ ಉಳಿಯುವ ಹಾಗೆ ಆಗ್ತದೆ. ಎರಡನೇದು ಏನಂತ ಹೇಳಿದರೆ, ನೀವು ಈಗ ಮನೆಯದ್ದು ಬಾಡಿಗೆ ಕೊಡಬೇಕು ಅಥವಾ ಏನು ಮಾಡಬೇಕು ಅಂತ ಹೇಳಿದರೆ ಸ್ಕೂಲ್ ಫೀಸ್ ಕೊಡಬೇಕು, ಅದಕ್ಕೆ ಬೇರೆ ಏನಾದರೂ ಕೊಡಬೇಕು ಅಂತ ಹೇಳ್ಕೊಂಡಾದರೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ ಅದನ್ನು ಕೊಡುವಾಗೆ ಕೂಡ ಹಾಗೆ ಆಯಿತಾ. ನೀವು ಕೌಂಟ್ ಮಾಡುವಾಗ ಉಂಟಲ್ಲ, ಹೀಗೆ ಓಪನ್ ಮಾಡಿಕೊಂಡು ಈ ಎರಡು ಉಂಟಲ್ಲ ನಂಬರ್ ಬರ್ತಲ್ಲ, ಅದು ನಿಮ್ಮ ದಿಕ್ಕಿಗೆ ಬರುವ ಹಾಗೆ ಮಾಡಿಕೊಂಡು, ಅವರ ದಿಕ್ಕಿಗೆ ಅಲ್ಲ, ನಿಮ್ಮ ದಿಕ್ಕಿಗೆ ಬರುವ ಹಾಗೆ ಮಾಡಿಕೊಂಡು ಲೆಕ್ಕ ಮಾಡಿಕೊಂಡು ತಗೊಳ್ಳಿ. ನಿಮ್ಮದು ಇದು ಈ ಸಲದ್ದು ಬಾಡಿಗೆ ಅಂತ ಹೀಗೆ ಕೊಡಬೇಕು ಆಯಿತಾ. ಇದು ಕೂಡ ಹಾಗೆ ನಿಮ್ಮ ದಿಕ್ಕಿಗೆ ಇರಬೇಕು, ಈ ರೀತಿಯಲ್ಲೇ ಕೊಡಬೇಕು. ಬಿಟ್ಟರೆ ನೀವು ಹೀಗೆ ಕೊಡಲಿಕ್ಕೆ ಹೋಗಬೇಡಿ ಅಥವಾ ಈ ರೀತಿಯಲ್ಲಿ ಓಪನ್ ಮಾಡಿ ಕೊಡಲಿಕ್ಕೆ ಹೋಗಬೇಡಿ. ಆವಾಗ ಕೂಡ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಹಣ ನಿಲ್ಲುವುದಿಲ್ಲ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಏನು ಹೇಳ್ತಾರಂತ ಹೇಳಿದರೆ, ಪ್ರತಿಯೊಬ್ಬರು ಕೂಡ ಇದನ್ನೇ ನಮಗೆ ಹೇಳ್ಕೊಂಡು ಬಂದಿದ್ದು. ಆದ ಕಾರಣಕ್ಕೆ ಉಂಟಲ್ಲ ನಮ್ಮ ಹತ್ರ ಉಂಟಲ್ಲ ಹಣವೇ ನಿಲ್ಲುವುದಿಲ್ಲ ಆಯಿತಾ. ನಾವು ದುಡಿದ ಹಣ ಉಂಟಲ್ಲ ಬೇರೆಯವರಿಗೆ ಕೊಡುವ ಪರಿಸ್ಥಿತಿ ಬರ್ತದೆ. ಏನಂತ ಹೇಳಿದರೆ ಮುಂಚೆಯಿಂದಲೂ ನಮಗೆ ಹೇಳಿಕೊಟ್ಟಿದ್ದಾರೆ ಏನಂತ ಹೇಳಿದರೆ, ಯಾರಿಗಾದರೂ ಹಣ ಕೊಡೋದಾದರೆ ಬಲ ಕೈಯಲ್ಲೇ ಕೊಡಿರಿ, ಬಲ ಕೈಯಲ್ಲೇ ಕೊಡಿ, ಹೀಗೆ ಕೊಟ್ಟರೆ ನಿಮ್ಮ ಹತ್ರ ಹಣ ಉಳಿತದೆ ಅಂತ ಹೇಳ್ಕೊಂಡು. ಬಲ ಕೈಯಲ್ಲಿ ಕೊಟ್ಟರೆ ಉಂಟಲ್ಲ ನಿಮ್ಮ ಕೈಯಲ್ಲಿ ಯಾವತ್ತೂ ಕೂಡ ಹಣ ಉಳಿಯುವುದಿಲ್ಲ ಆಯಿತಾ. ನೀವು ಮಾರ್ವಾಡಿಗಳನ್ನಾಗಲಿ ಅಥವಾ ಬೇರೆಯವರನ್ನು ನೋಡಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ ಎಡಗೈಯಲ್ಲಿ ಹಣ ಕೊಡ್ತಾರೆ. ನೀವು ತಗೊಳ್ಳುವಾಗ ಹಣ ಬಲ ಕೈಯಲ್ಲಿ ತಗೊಳ್ಳಿ, ಕೊಡುವಾಗ ಉಂಟಲ್ಲ ಬೇರೆಯವರಿಗೆ ಕೊಡುವಾಗ ಎಡ ಕೈಯಲ್ಲಿ ಕೊಡಬೇಕು ಅಂತ ಹೇಳ್ಕೊಂಡು ಅವರೇ ಹೇಳಿಕೊಟ್ಟಿದ್ದು. ಆದ್ದರಿಂದ ನಾನು ಹೇಳ್ತಾ ಇರೋದು, ಒಂದು ಸಲ ನೀವು ಪರೀಕ್ಷೆ ಮಾಡಿ ನೋಡ್ಕೊಳ್ಳಿ, ಬಲ ಕೈಯಲ್ಲಿ ನೀವು ಎಷ್ಟು ಸಲ ಹಣ ಕೊಟ್ಟಿದ್ದೀರಾ, ನಿಮ್ಮ ಹಣ ಎಲ್ಲ ಉಂಟಲ್ಲ ಬೇರೆಯವರಿಗೆ ಹೋಗ್ತಾ ಇರ್ತದೆ. ಯಾಕಂತ ಹೇಳಿದರೆ ನಮ್ಮದು ಬಲ ಕೈಯಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ ಅಂತ ಹೇಳ್ಕೊಂಡು ಅವರು ಮಾರ್ವಾಡಿಗಳು ಅಥವಾ ಅವರು ಹೇಳ್ತಾರೆ ಏನಂತ ಹೇಳಿದರೆ, ಬಲ ಕೈಯಲ್ಲಿ ಮಹಾಲಕ್ಷ್ಮಿ ಇರ್ತಾರೆ, ನಾವು ತಗೊಳ್ಬೇಕು ಅಷ್ಟೇ, ಕೊಡುವಾಗ ಬೇಕಾದರೆ ಉಂಟಲ್ಲ ಈ ಕೈ ಎಡ ಕೈಯನ್ನೇ ಯೂಸ್ ಮಾಡಿಕೊಂಡು ಬೇರೆಯವರಿಗೆ ಹಣ ಕೊಡಬೇಕು ಅಂತ ಹೇಳ್ಕೊಂಡು. ಆದ್ದರಿಂದ ಉಂಟಲ್ಲ ನೀವು ಏನು ಮಾಡಿ ಅಂತ ಹೇಳಿದರೆ, ಬೇರೆಯವರಿಗೆ ಹಣ ಕೊಡುವುದಾದರೆ ಆಯಿತಾ, ನೀವು ಅಂದರೆ ಸಾಲದವರಿಗಾಗಿರ್ಬೋದು ಅಥವಾ ಬಾಡಿಗೆಯವರಿಗೆ ಆಗಿರ್ಬೋದು, ಯಾರಿಗೆ ಬೇಕಾದರೂ ಆಗಿರ್ಬೋದು, ಹಣ ಕೊಡೋದಾದರೆ ನೀವು ಎಡ ಕೈಯನ್ನೇ ಯೂಸ್ ಮಾಡಿ ನೋಡಿ, ಅದರ ನಂತರ ಆದರೂ ನಿಮಗೆ ಹಣ ಉಳಿತದ ಅಂತ ಹೇಳ್ಕೊಂಡು. ಇನ್ನಾದರೂ ನಾವು ನಮ್ಮದು ಈ ಬುದ್ಧಿ ಬಿಟ್ಟು ಉಂಟಲ್ಲ ಈ ಕೈಯಲ್ಲಿ ಹಣ ಕೊಡೋದು, ಕೊಟ್ಟು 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 ನಮ್ಮ ಹತ್ರ ಎಂತ ಸಹ ಇರುವುದಿಲ್ಲ. ಆದ್ದರಿಂದ ಇನ್ನಾದರೂ ಈ ಚೇಂಜ್ ಮಾಡಿಕೊಂಡು ಎಡಕೈಯಿಂದ ಕೊಡುವ ಅಭ್ಯಾಸ ಮಾಡಿಕೊಳ್ಳುವ. ನೋಡಿ, ಇಷ್ಟು ವಿಷಯ ನಾನು ಹೇಳಿದ್ದೇನೆ. ನಂಬರ್ದು ಲಕ್ಕಿ ನಂಬರ್ ನೋಟ್ ಹೇಳ್ತೇನೆ, ಅದನ್ನು ಬರೆದಿಟ್ಕೊಳ್ಳಿ. ಅದಕ್ಕಿಂತ ಮುಂಚೆ ಅಂತ ಹೇಳಬೇಕು ಅಂತ ಹೇಳಿದರೆ, ನಾನು ಮುಂಚೆ ಹೇಳಿದ್ದೆ ಏನಾದರೆ, ನಿಮಗೆ ಎಲ್ಲಾದರೂ ಹಣ ಕಾಯಿನ್ ಸಿಕ್ಕಿದರೆ, ಅಂದರೆ ಕಾಯಿನ್ಸ್ಗಳು ಸಿಕ್ಕಿದರೆ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಸಿಕ್ಕಿದ್ರೆ ಉಂಟಲ್ಲ, ಅದು ಕೂಡ 3 ರಸ್ತೆ ಸೇರುವ ಜಾಗದಲ್ಲಿ ಕಾಯಿನ್ಸ್ ಸಿಕ್ಕಿದರೆ ತಗೊಳ್ಬೇಡಿ, ಅದನ್ನು ಎತ್ಕೊಳ್ಬೇಡಿ ಅಂತ ಹೇಳ್ಕೊಂಡು ಹೇಳಿದ್ದೆ. ಅದು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಸಮಯದಲ್ಲಿ ಮಾತ್ರ ಆಯಿತಾ. ಇವತ್ತು ಅಮಾವಾಸ್ಯೆ ನಿನ್ನೆ ಅಂದರೆ ಅಮಾವಾಸ್ಯೆ ಇತ್ತು, ನಿನ್ನೆ ರಾತ್ರಿ ನೀವು ಅದು ಕಾಯಿನ್ ಅಲ್ಲಿತ್ತು, ನಿಮಗೆ ಇದು ಅಮಾವಾಸ್ಯೆ ಬಿಟ್ಟು ನೆಕ್ಸ್ಟ್ ಡೇ ಉಂಟಲ್ಲ, ನಿಮಗೆ ಅದು ಕಾಯಿನ್ ಸಿಕ್ಕಿತ್ತು ಅಂತ ಹೇಳಿದರೆ, 3 ರಸ್ತೆ ಸೇರುವ ಜಾಗದಲ್ಲಿ ಇತ್ತು ಅಂತ ಹೇಳ್ಕೊಂಡು ಹೇಳಿದರೆ ದಯವಿಟ್ಟು ಅದನ್ನು ತೊಗೊಳ್ಳಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದರೆ ಅದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಅಲ್ಲಿ ಹಾಕಿರ್ತಾರೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಇಳೆ ಏನು ಹೇಳ್ತಾರೆ ತೆಗೆದು 3 ರಸ್ತೆ ಸೇರುವ ಜಾಗದಲ್ಲಿ ಹಾಕಿರ್ತಾರೆ. ಅದು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಮಾತ್ರ. ಅದನ್ನು ಬಿಟ್ಟು ಬೇರೆ ಯಾವ ಸಮಯದಲ್ಲೂ ನಿಮಗೆ ಕಾಯಿನ್ ಸಿಕ್ಕಿದರೆ, 3 ರಸ್ತೆಯಲ್ಲಿ ಸಿಕ್ಕಿದರೆ ತಗೊಳ್ಳಿಕ್ಕೆ ಹೋಗಬೇಡಿ. 3 ರಸ್ತೆ ಸೇರುವ ಜಾಗ ಬಿಟ್ಟು ಬೇರೆ ಎಲ್ಲೂ ಕಾಯಿನ್ ಸಿಕ್ಕಿದರೂ ಕೂಡ ತೆಗೀರಿ. ನೋಡಿ ನೋಡಿ, ನನಗೂ ಕೂಡ ಈ ಥರ ಕಾಯಿನ್ ಸಿಕ್ಕಿದೆ ನೋಡಿ. ಇದರಲ್ಲಿ ನಂಬರ್ ಕಾಣಿಸೋದೇ ಇಲ್ಲ. ಅದ್ರ ಮೇಲೆ ಗಾಡಿ ಹೋಗಿ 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 ಉಂಟಲ್ಲ, ಅದರದ್ದು ಎಲ್ಲ ಅಳಸಿ ಅಳಸಿ ಹೋಗಿದೆ ನೋಡಿ. ಎಲ್ಲ ಅದರಲ್ಲಿ ನಂಬರೇ ಕಾಣಿಸೋದಿಲ್ಲ. ಬರೇ ಏನಾಗಿದೆ ಅಂತ ಹೇಳಿದರೆ ಎಲ್ಲ ಗಿಜಿ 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 ಆಗಿದೆ. ಅಂದರೆ ಗಾಡಿ ಅದ್ರ ಮೇಲೆ ಹೋಗಿ ಹೋಗಿ. ನಮಗೆ ಯೂನಿವರ್ಸ್ ಅದು ಸೂಚನೆ ಕೊಡ್ತದಂತೆ. ಏನಂತ ಹೇಳಿದರೆ, ಈ ಥರದ ಕಾಯಿನ್ಸ್ ರೂಪದಲ್ಲಿ ನಾನು ನಿನಗೆ ಸಿಗ್ತೇನೆ, ನೀನು ಅದನ್ನು ಹಿಡ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ ನಿನ್ನ ಜೊತೆಗೆ ನಾನು ಬರ್ತೇನೆ ಅಂತ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನಂತ ಹೇಳಿದರೆ, ನಾನು ಈ ಕಾಯಿನ್ ಸಿಕ್ಕಿದ ನಂತರನೇ ನಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು ನೋಡಿ. ಈ ಕಾಯಿನ್ ಸಿಕ್ಕಿದ ನಂತರ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ಅದರಿಂದ ನನಗೆ ಯೂಟ್ಯೂಬಿಂದ 5 ತಿಂಗಳಲ್ಲೇ ಸ್ಯಾಲ್ರಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 5 ತಿಂಗಳಲ್ಲೇ ಸ್ಯಾಲ್ರಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಪ್ರತಿ ತಿಂಗಳು ಕೂಡ ಸ್ಯಾಲ್ರಿ ಬರುತ್ತೆ ನನಗೆ, ಆಯಿತಾ. ನಾನು ನನ್ನದು ಮಾತ್ರ ನಾನು ಹೇಳ್ತಾ ಇರೋದು, ಸಂಪಾದನೆದು, ಬೇರೆಯವ್ರದ್ದು ಹೇಳ್ತಾ ಇಲ್ಲ. ಅದು ದೊಡ್ಡ ಅಮೌಂಟ್ ಆಗಿರಲಿ ಅಥವಾ ಚಿಕ್ಕ ಅಮೌಂಟ್ ಆಗಲಿ, ಹಣ ಹಣನೇ ಅಲ್ವಾ. ಆದ್ದರಿಂದ ನಿಮಗೆ ಎಲ್ಲಾದರೂ ಕಾಯಿನ್ ಸಿಕ್ಕಿದರೆ ಅದು ಯಾವ ಶೇಪಲ್ಲಿ ಬೇಕಾದರೂ ಇರಲಿ, ನೀವು ಆ ಕಾಯಿನನ್ನು ನೀವು ಇಟ್ಕೊಳ್ಬೇಕು. ಇಟ್ಕೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ಅದನ್ನು ನೋಡಿ, ನಿಮ್ಮದು ಪರ್ಸ್ ಉಂಟಲ್ಲ, ಪರ್ಸಲ್ಲಿ ಒಂದು ಜಾಗದಲ್ಲಿ ಇಟ್ಕೊಂಡು ಬಿಡಿ, ಹೀಗೆ ಇಟ್ಟು ಬಿಡಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ ಅದನ್ನು ಯೂಸ್ ಮಾಡಲಿಕ್ಕೆ ಹೋಗ್ಬೇಡಿ, ಯಾರಿಗೂ ಕೂಡ ಕೊಡಲಿಕ್ಕೆ ಹೋಗಬೇಡಿ. ಅದರಿಂದ ನಾವು ಬೇರೆಯವರಿಗೆ ಕೊಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ ನಮ್ಮ ಅದೃಷ್ಟ ಬೇರೆಯವರಿಗೆ ಕೊಟ್ಟ ಹಾಗೆ ಆಗ್ತದೆ. ದೇವರು ಯಾವುದೋ ಒಂದು ರೂಪದಲ್ಲಿ ನಿನ್ನ ಜೊತೆಗೆ ನಾನು ಬರ್ತೇನೆ ಅಂತ ಹೇಳ್ಕೊಂಡು ಸೂಚನೆ ಕೊಟ್ಟಿರ್ತಾರೆ. ನಾವು ಅದನ್ನು ಬೇರೆಯವರಿಗೆ ಕೊಟ್ಟರೆ ನಮ್ಮ ಲಕ್ ಬೇರೆಯವರಿಗೆ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಕೊಡಲಿಕ್ಕೆ ಹೋಗಬೇಡಿ. ಮತ್ತು ನನ್ನ ಅಭ್ಯಾಸ ಇದು, ಎಲ್ಲರೂ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳುವುದಿಲ್ಲ. ನನ್ನ ಅಭ್ಯಾಸ ಏನಂತ ಹೇಳಿದರೆ, ಯಾವುದೇ ನಮಗೆ ಸ್ಯಾಲ್ರಿ ಸಿಕ್ಕಿದ್ದು ಕೂಡಲೇ, ಹಣ ನನ್ನ ಕೈಯಲ್ಲಿ ಬಂದರೂ ಕೂಡಲೇ, ನಾನೇನು ಅಂತ ಹೇಳಿದರೆ, ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಲಿಕ್ಕೆ ಕಾರಣ ಕೊರಗಜ್ಜ ದೈವ. ಎಲ್ರಿಗೂ ಕೂಡ ಗೊತ್ತುಂಟು, ಕೊರಗಜ್ಜದ ದೈವದಿಂದಲೇ ನಾನು ಇಷ್ಟು ಬೆಳೆದಿದ್ದು ಯೂಟ್ಯೂಬಲ್ಲಿ ಅಂತ ಹೇಳ್ಕೊಂಡು. ಆದ್ದರಿಂದ ನನಗೆ ಅದರೆಲ್ಲ ಪೇಮೆಂಟ್ ಬಂದಾಗ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಪ್ರತಿ ನೋಟಲ್ಲಿ ಇಲ್ಲಿ ಉಂಟಲ್ಲ ಕೊರಗಜ್ಜ ಅಂತ ಹೇಳ್ಕೊಂಡು ನಾನು ಬರಿತೇನೆ ನೋಡಿ. ಇಲ್ಲಿ ಕೊರಗಜ್ಜ ಎಲ್ಲ ನೋಟು ನಿಮಗೆ ಒಂದು ವೇಳೆ ಸಿಕ್ಕಿದರೆ ಉಂಟಲ್ಲ ನೋಟು, ಕೊರಗಜ್ಜ ಅಂತ ಹೇಳ್ಕೊಂಡು ಬರೆದಿದ್ದು ನೋಟು ಸಿಕ್ಕಿದರೆ ಅದು ನನ್ನದೇ ಆಗಿರುವ ಚಾನ್ಸಸ್ ಇರ್ತದೆ, ಆಯಿತಾ. ನಾನು ಎಲ್ಲದರಲ್ಲೂ ಬರೆಯುವ ಅಭ್ಯಾಸ, ಪೆನ್ಸಿಲಲ್ಲಿ ಬರ್ತೇನೆ, ಮತ್ತು ಪೆನ್ನಲ್ಲಿ ಬರೀಲಿಕ್ಕೆ ಹೋಗುವುದಿಲ್ಲ. ಪೆನ್ಸಿಲಲ್ಲಿ ಎಲ್ಲ ನೋಟುಗಳ ಮೇಲೂ ಕೂಡ ಈ ರೀತಿಯಲ್ಲಿ ಬರಿತಾನೆ. ಅದು ನನ್ನ ನಂಬಿಕೆ, ಆಯಿತಾ. ನನ್ನ ನಂಬಿಕೆ ಏನಂತ ಹೇಳಿದರೆ, ಆ ದೇವರ ಆಶೀರ್ವಾದ, ಆ ದೈವದ ಆಶೀರ್ವಾದದಿಂದ ನನಗೆ ಯೂಟ್ಯೂಬಲ್ಲಿ ಕೆಲಸ ಸಿಕ್ಕಿದ್ದು, ಯೂಟ್ಯೂಬಲ್ಲಿ ಇಷ್ಟು ಸಬ್ಸ್ಕ್ರೈಬರ್ ಸಿಕ್ಕಿದ್ದು. ಆದ್ದರಿಂದ ಉಂಟಲ್ಲ ನನಗೆ ಕೊರಗಜ್ಜ ಕೊಟ್ಟ ಭಿಕ್ಷೆ ಇದು ಅಂತ ಹೇಳ್ಕೊಂಡು ನಾನು ನನ್ನ ಆಸೆಯಿಂದ ಉಂಟಲ್ಲ ನಾನು ಅದರಲ್ಲಿ ಬರೆಯೋದು ಆಯಿತಾ, ಕೊರಗಜ್ಜ ಕೊರಗಜ್ಜ ಅಂತ ಹೇಳ್ಕೊಂಡು ಬರೆಯೋದು. ನೀವು ಹಾಗೆ ಬರೀಬೇಕಂತ ಹೇಳ್ಕೊಂಡಿಲ್ಲ ಆಯಿತಾ. ಅಂದರೆ ನಾವು ಆ ಥರ ಬರೆದ್ರೆ ಆ ಅಜ್ಜನ ಆಶೀರ್ವಾದದಿಂದ ಆ ಹಣ ನನ್ನ ಕೈಯಲ್ಲೇ ಉಳಿತದೆ ಅಂತ ಹೇಳ್ಕೊಂಡು, ಅಷ್ಟೇ ಕಾರಣ, ಬೇರೆ ಎಂತ ಸಹ ಇಲ್ಲ. ಇವಾಗ ಯಾವ ಲಕ್ಕಿ ನೋಟ್ಗಳನ್ನು ನೀವು, ಯಾವ ನಂಬರ್ನ ಲಕ್ಕಿ ನೋಟ್ಗಳನ್ನು ನೀವು ಕೊಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ. ನಿಮಗೆ ನೋಟ್ ಸಿಗುವಾಗ ಪ್ರತಿಯೊಂದು ನೋಟ್ನಲ್ಲೂ ನೋಡಿ ಈ ಥರ ನಂಬರ್ ಬರೆದಿರ್ತದೆ ನೋಡಿ, ಇಲ್ಲಿ ನಂಬರ್ ಇರ್ತದಲ್ಲ, ಆ ನಂಬರ್ ನಾನು ಇವಾಗ ಹೇಳ್ತೇನೆ ನೋಡಿ. ಆ ನಂಬರಿಗೆ ನೀವು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಮದು ಎಷ್ಟೇ ಸ್ಯಾಲ್ರಿ ಬರಲಿ ಅಥವಾ ನಿಮ್ಮ ಹತ್ರ ನೋಟ್ ಇರಲಿ, ಅದು 10 ರೂಪಾಯಿ ನೋಟಾದರೂ ಪರವಾಗಿಲ್ಲ, 5 ರೂಪಾಯಿ ನೋಟಾದರೂ ಕೂಡ ಪರವಾಗಿಲ್ಲ, 500 ರೂಪಾಯಿ ನೋಟಾದರೂ ಕೂಡ ಪರವಾಗಿಲ್ಲ. ನೀವು ಏನು ಚೆಕ್ ಮಾಡಿ ಅಂತ ಹೇಳಿದರೆ ಆ ನೋಟಿನಲ್ಲಿ ಈ ನಂಬರ್ ಉಂಟಾ ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ. ಫಸ್ಟ್ ನಂಬರ್ ಯಾವುದು ಅಂತ ಹೇಳಿದರೆ ನಾನು ಹೇಳ್ತಾ ಇರೋದು ಏಂಜಲ್ ಅಥವಾ ಲಕ್ಕಿ ನಂಬರ್ ಆಯಿತಾ. ಆ ನೋಟುಗಳು ನಿಮಗೆ ಲಕ್ಕಿ ತರುತ್ತೆ, ನಿಮಗೆ ಅದೃಷ್ಟ ಬದಲಾವಣೆ ಮಾಡುತ್ತೆ. ಆ ನೋಟನ್ನು ಯಾವ ಕಾರಣಕ್ಕೂ ಕೂಡ ಬೇರೆಯವರಿಗೆ ಕೊಡಲಿಕ್ಕೆ ಹೋಗಬೇಡಿ. ನಿಮಗೆ ಎಂತಹ ಪರಿಸ್ಥಿತಿ ಬಂದರೂ ಕೂಡ, ಆ ನೋಟ್ ಕೊಡುವಂತಹ ಪರಿಸ್ಥಿತಿ ಬಂದರೂ ಕೂಡ ನೀವು ಕೊಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಯೂನಿವರ್ಸ್ ನಿಮಗೆ ಪರೀಕ್ಷೆ ಮಾಡ್ತದೆ. ಏನಂತ ಹೇಳಿದರೆ ಆ ನೋಟು ನಿಮಗೆ ಸಿಗುವ ಹಾಗೆ ಮಾಡಿದೆ, ನೀನು ನೋಡುವ ಬೇರೆಯವರಿಗೆ ಕೊಡ್ತೀಯ ನೋಡುವ ಅಂತ ಹೇಳ್ಕೊಂಡು. ಅಂದರೆ ಅದೃಷ್ಟ ಅಂದರೆ ಮಹಾಲಕ್ಷ್ಮಿ, ನಾನು ಆವಾಗನೇ ಹೇಳಿದೆ ಮಹಾಲಕ್ಷ್ಮಿ ಚಂಚಲೆ, ನಿಮ್ಮ ಹತ್ರ ನಿಲ್ತಾರೆ ಅಂತ ಹೇಳ್ಕೊಂಡು ಪ್ರತಿದಿನ ನಿಮ್ಮ ಹತ್ರನೇ ಇರಬೇಕು ಅಂತ ಹೇಳ್ಕೊಂಡಿಲ್ಲ. ಆದ್ರಿಂದ ಉಂಟಲ್ಲ ಮಹಾಲಕ್ಷ್ಮಿ ಹೋಗಲಿಕ್ಕೆ ನೋಡ್ತಾಳೆ, ನಮ್ಮನ್ನು ಬಿಟ್ಟು ಹೋಗಲಿಕ್ಕೆ ನೋಡ್ತಾಳೆ. ಆವಾಗ ನಾವೇನು ಮಾಡಬೇಕು ಅಂತ ಹೇಳಿದರೆ ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಂಡು ಆ ಮಹಾಲಕ್ಷ್ಮಿಯನ್ನು ನಮ್ಮ ಜೊತೆಗೆ ಇರುವ ಹಾಗೆ ಮಾಡ್ಕೋಬೇಕು. ಆದ್ದರಿಂದ ಈ ನಂಬರ್ನ ನೋಟುಗಳು ಸಿಕ್ಕಿದರೆ ಯಾವ ಕಾರಣಕ್ಕೂ ಕೂಡ ಯಾರಿಗೂ ಕೊಡಲಿಕ್ಕೆ ಹೋಗಬೇಡಿ. ಆ ನೋಟುಗಳ ನಂಬರ್ಗಳನ್ನು ನಾನು ಹೇಳ್ತೇನೆ. ಕೊನೆಯ ನಂಬರ್ ಆಯಿತಾ, ನೀವು ಫುಲ್ ಅಲ್ಲ, ಇಲ್ಲಿ ಲಾಸ್ಟಲ್ಲಿ 3 ನಂಬರ್ ಬರ್ತದೆ ನೋಡಿ, ಲಾಸ್ಟಲ್ಲಿ 3 ನಂಬರ್ ಬರ್ತದೆ ನೋಡಿ, ಚಿಕ್ಕದಿಂದ ದೊಡ್ಡದಾಗ್ತಾ ಹೋಗ್ತದೆ ನೋಡಿ, ಅದರಲ್ಲಿ ಲಾಸ್ಟಲ್ಲಿ 3 ನಂಬರ್ ಆಯಿತಾ. ಅದು ಯಾವ ನಂಬರ್ ಅಂತ ಹೇಳಿದರೆ ಫಸ್ಟ್ ಇದು ನಂಬರ್ 786 ಆಯಿತಾ. ಅದು ಬರೀ ಬೇರೆಯವ್ರದ್ದು ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ ಬರ್ತದೆ ಆಯಿತಾ. ನಾವು ಎಣಿಸ್ಕೊಳ್ಳೋದು ಬೇಡ, ಅದು ಅವರು ಮಾತ್ರ ಯೂಸ್ ಮಾಡಲಿಕ್ಕೆ, ನಮಗೆ ಅದೆಲ್ಲ ಲೆಕ್ಕಕ್ಕೆ ಬರೋದಿಲ್ಲ ಅಂತ, ಎಲ್ಲರಿಗೂ ಕೂಡ ಬರ್ತದೆ. ಅದು ಲಕ್ಕಿ ನಂಬರ್ನ ನೋಟುಗಳು ಆಯಿತಾ. ಫಸ್ಟ್ ಇದು ನಂಬರ್ 786. ಎರಡನೇದು ನಂಬರ್ ಯಾವುದು ಅಂತ ಹೇಳಿದರೆ 369 ಆಯಿತಾ, 369. ಮೂರನೇದು ನಂಬರ್ ಯಾವುದು ಅಂತ ಹೇಳಿದರೆ 456, 456. ಆ 3 ನೋಟುಗಳನ್ನು ಉಂಟಲ್ಲ ನಿಮಗೆ ಸಿಕ್ಕಿದರೆ, ಆ ನಂಬರ್ನ ನೋಟು ಸಿಕ್ಕಿದರೆ ದಯವಿಟ್ಟು ಬೇರೆ ಯಾರಿಗೂ ಕೊಡಲಿಕ್ಕೆ ಹೋಗಬೇಡಿ. ಮಹಾಲಕ್ಷ್ಮಿ ನಿಮ್ಮ ಜೊತೆಗೇ ಇರಲಿ, ನಿಮ್ಮ ಮನೆಯಲ್ಲೇ ಇರಲಿ. ಆ ನೋಟನ್ನು ಬೇರೆಯವರಿಗೆ ನೀವು ಪ್ರದರ್ಶನ ಮಾಡಲಿಕ್ಕೂ ಕೂಡ ಹೋಗಬೇಡಿ. ನೋಡಿ ನನ್ನ ಹತ್ರ ಈ ನಂಬರ್ನ ನೋಟು ಉಂಟು ಅಂತ ಹೇಳ್ಕೊಂಡು ಯಾರಿಗೂ ತೋರಿಸ್ಲಿಕ್ಕೆ ಕೂಡ ಹೋಗಬೇಡಿ. ಅದು ಗುಪ್ತವಾಗಿರಬೇಕು, ನಿಮ್ಮ ಜೊತೆಗೆ ಗುಪ್ತವಾಗಿರಬೇಕು. ನೀವು ಪರ್ಸಲ್ಲಿ ಬೇಕಾದರೆ ಇಟ್ಕೊಳ್ಳಿ, ಅಥವಾ ಬಟ್ಟೆಯಲ್ಲಿ ಕಟ್ಟಿ ಉಂಟಲ್ಲ, ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಬೀರು ಒಳಗಡೆ ಬೇಕಾದರೆ ಇಟ್ಕೊಳ್ಳಿ, ಎಲ್ಲೂ ಬೇಕಾದರೆ ಇಟ್ಕೊಳ್ಳಿ. ಆದರೆ ಯಾವ ಕಾರಣಕ್ಕೂ ಈ ನಂಬರ್ನ ನೋಟು ನಿಮಗೆ ಸಿಕ್ಕಿದರೆ ದಯಮಾಡಿ ಯಾರಿಗೂ ಕೂಡ ಕೊಡಲಿಕ್ಕೆ ಹೋಗಬೇಡಿ. ಮಹಾಲಕ್ಷ್ಮಿ ನಿಮ್ಮ ಮನೆಗೆ, ಪ್ರತಿಯೊಬ್ಬರ ಮನೆಗೂ ಕೂಡ ಬರ್ತಾಳೆ. ಅದನ್ನು ಉಳಿಸ್ಕೊಳ್ಳೋದು ಬಿಡೋದು ಅಂದರೆ ಮಹಾಲಕ್ಷ್ಮಿಯನ್ನು ಉಳಿಸ್ಕೊಳ್ಳೋದು ನಮ್ಮ ಮನೆಯಲ್ಲಿ ಅಥವಾ ಮಹಾಲಕ್ಷ್ಮಿಯನ್ನು ಹೊರಗೆ ಬಿಡುವುದು ಅದು ನಮ್ಮ ಕೈಯಲ್ಲಿದೆ.
ಆಯಿತಾ? ಆದಷ್ಟು ಉಂಟಲ್ಲ ಈ ನಂಬರ್ನ ನೋಟುಗಳು ಸಿಕ್ಕಿದರೆ ದಯವಿಟ್ಟು ಯಾರಿಗೂ ಕೂಡ ಕೊಡಲಿಕ್ಕೆ ಹೋಗಬೇಡಿ. ಎರಡನೇದು ಏನು ಮಾಡಿ ಅಂತ ಹೇಳಿದರೆ, ಆದಷ್ಟು ಖರ್ಚು ಕಡಿಮೆ ಮಾಡಿ. ನಿಮಗೆ ಎಷ್ಟು ಅಗತ್ಯ ಉಂಟು ನೋಡಿ ಅಷ್ಟನ್ನು ಮಾತ್ರ ಖರ್ಚು ಮಾಡಿ, ಉಳಿದ ಹಣವನ್ನು ನೀವು ಸೇವಿಂಗ್ ಮಾಡಲಿಕ್ಕೆ ನೋಡಬೇಕು. ಮೂರನೇದು ಏನಂತ ಹೇಳಿದರೆ, ಯಾವತ್ತೂ ಕೂಡ ಉಂಟಲ್ಲ ನಾವು ನಮ್ಮ ಹತ್ರ ಹಣ ಇಲ್ಲ, ನಮ್ಮ ಹತ್ರ ಹಣ ನಿಲ್ಲುವುದಿಲ್ಲ, ನಮಗೆ ಕಷ್ಟ, ನಮಗೆ ಆಗುವುದಿಲ್ಲ, ನಮ್ಮ ಹಣೆ ಬರದಲ್ಲಿ ಕಷ್ಟ ಅನುಭವಿಸ್ಬೇಕಂತಲೇ ಬರೆದಿದೆ, ನಾವು ಜೀವನ ಪರ್ಯಂತ ಕಷ್ಟ ಅನುಭವಿಸ್ಬೇಕು, ನಾವು ಕಷ್ಟ ಅನುಭವಿಸ್ಬೇಕು, ನನ್ನ ಮಕ್ಕಳು ಕೂಡ ಕಷ್ಟ ಅನುಭವಿಸ್ಬೇಕು ಅಂತ ಹೇಳಿಕೊಂಡು ಯಾವ ಕಾರಣಕ್ಕೂ ಕೂಡ ನಿಮ್ಮ ಬಾಯಿಂದ ಅಪ್ಪಿ ತಪ್ಪಿ ಕೂಡ ಬರಬಾರ್ದು, ನಿಮ್ಮ ಮನಸ್ಸಲ್ಲಿ ಕೂಡ ಬರಬಾರ್ದು. ಯಾಕಂತ ಹೇಳಿದರೆ ಯೂನಿವರ್ಸ್ ಯಾವ ರೀತಿ ಕೆಲಸ ಮಾಡ್ತದೆ ಅಂತ ಹೇಳ್ಕೊಂಡು ಹೇಳಿದರೆ, ನಾವು ಯಾವುದಾದ್ರೂ ಒಳ್ಳೆಯದು ಹೇಳಿದರೆ ಉಂಟಲ್ಲ ಅದು ನಮಗೆ ಅದು ಕೆಲಸ ಆಗುವುದಿಲ್ಲ. ನಾವು ಪದೇ ಪದೇ ಕೆಟ್ಟ ಆಲೋಚನೆ ಮಾಡ್ತಾ ಇದ್ದರೆ, ಅಂದರೆ ನಮ್ಮ ಹತ್ರ ನಿಲ್ಲುವುದಿಲ್ಲ, ನಮ್ಮ ಹತ್ರ ಹಣ ಇಲ್ಲ, ನಾವು ಬಡವರು, ನಮ್ಮ ಹಣೆ ಬರವೇ ಇಷ್ಟೇ, ಹಾಗೆ ಹೇಳ್ತಾ ಇದ್ರೆ ಏನಾಗುತ್ತೆ ಅಂತ ಹೇಳಿದರೆ ಯೂನಿವರ್ಸ್ ಅದನ್ನು ಕೇಳಿಸ್ಕೊಳ್ತದೆ. ಅದನ್ನು ಕೇಳಿಸ್ಕೊಂಡು ಏನು ಮಾಡ್ತದೆ ಅಂತ ಹೇಳಿದರೆ, ಹಾಂ ಇವಳಿಗೆ ಇದೇ ಆಸೆ ಉಂಟು ಆಯಿತಾ, ಅಂದರೆ ಇವಳಿಗೆ ಮೇಲೆ ಬರಲಿಕ್ಕೆ ಮನಸ್ಸಿಲ್ಲ, ಯಾವತ್ತು ನೋಡಿದ್ರು ಇವಳ ಬಾಯಲ್ಲಿ ನಮ್ಮ ಹತ್ರ ಇಲ್ಲ, ನಾವು ಬಡವರು, ನಮ್ಮ ಹತ್ರ ಎಂತ ಸಹ ಇಲ್ಲ, ಅದೇ ಬಾಯಲ್ಲಿ ಬಿಡ್ತದೆ ಬಿಟ್ಟರೆ ಬೇರೆ ಎಂತ ಸಹ ಬರುವುದಿಲ್ಲ, ಇವಳು ಹೀಗೆ ಇರಲಿ ಅಂತ ಹೇಳ್ಕೊಂಡು ಯೂನಿವರ್ಸ್ ಅದೇ ರೀತಿಯಲ್ಲಿ ನಿಮಗೆ ಆಶೀರ್ವಾದ ಮಾಡ್ತದೆ. ಆವಾಗ ನೀವು ಎಂತ ಮಾಡಿದರೂ ಕೂಡ ನಿಮಗೆ ಮೇಲೆ ಬರಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಇಷ್ಟು ದಿವಸ ನೀವು ಹಾಗೆ ಮಾಡ್ತಾ ಇದ್ದರೆ ಇನ್ನು ಮುಂದೆ ಆದರೂ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ನನ್ನ ಹತ್ರ ಹಣ ನಿಲ್ತದೆ, ನನ್ನ ಹತ್ರ ನಾನು ದುಡಿದ ಹಣ ನನ್ನ ಹತ್ರ ಉಳಿತದೆ, ನಾನು ಎಷ್ಟು ಕಷ್ಟ ಆದರೂ ಕೂಡ ಪರವಾಗಿಲ್ಲ, ನಾನು ಹಣ ಸಂಪಾದನೆ ಮಾಡ್ತೇನೆ ಆಯಿತಾ, ನಮ್ಮ ಮನೆಯಲ್ಲಿ ಈಗ ಇರುವ ಕಷ್ಟ ಇರುವುದಿಲ್ಲ, ಇನ್ನು ನನ್ನ ಮನೆಯ ಜೀವನ ಚೇಂಜ್ ಆಗುತ್ತದೆ, ನನ್ನ ಜೀವನ ಬದಲಾವಣೆ ಆಗ್ತದೆ, ಎಲ್ಲರ ಥರ ನಾನು ಕೂಡ ಖುಷಿಯಲ್ಲಿ ಇರ್ತೇನೆ, ಎಲ್ಲರ ರೀತಿಯಲ್ಲಿ ನಾನು ಕೂಡ ಗಾಡಿ ಆಗಲಿ ಏನೇ ನಿಮಗೆ ಏನೆಲ್ಲ ಆಸೆ ಉಂಟು ಅದೆಲ್ಲ ನಾನು ತಗೊಳ್ತೇನೆ, ಎಲ್ಲಾದರೂ ಹೊರಗಡೆ ಹೋದರೆ ಉಂಟಲ್ಲ ಇಂತಹ ಮನೆ ನಾನು ಕೂಡ ಕಟ್ಟಿಸ್ತೇನೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಲ್ಲಿ ಉಂಟಲ್ಲ ಯಾವತ್ತೂ ಕೂಡ ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡ್ತಾ ಇರಿ. ಆವಾಗ ಯೂನಿವರ್ಸ್ ಏನು ಮಾಡ್ತದೆ ಅಂತ ಹೇಳಿದರೆ ಅದೇ ರೀತಿಯಲ್ಲಿ ನಿಮಗೆ ಕೆಲಸ ಮಾಡ್ತದೆ ಆಯಿತಾ, ನಿಮಗೆ ಒಳ್ಳೆಯದಾಗುವ ಹಾಗೆ ಮಾಡ್ತದೆ. ಆದ್ದರಿಂದ ಯಾವ ಕಾರಣಕ್ಕೂ ಕೂಡ ನನ್ನ ಕೈಯಲ್ಲಿ ಆಗುವುದಿಲ್ಲ, ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ, ನನ್ನ ಹತ್ರ ಉಳಿಯುವುದಿಲ್ಲ, ಹಾಗೆ ಯಾವ ಕಾರಣಕ್ಕೂ ಕೂಡ ಹೇಳಲಿಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಎಜುಕೇಷನ್ ಇರಲಿ ಇರದೇ ಇರಲಿ ಆಯಿತಾ, ಕೆಲವರು ಎಣಿಸ್ಕೊಳ್ಳೋದುಂಟು ಎಂತ ಅಂತ ಹೇಳಿದರೆ ನಮ್ಮ ಹತ್ರ ನಾವು ಜಾಸ್ತಿ ಓದಲಿಲ್ಲ ಆಯಿತಾ, ನಮಗೆ ಯಾರು ಕೆಲಸ ಕೊಡ್ತಾರೆ, ನಮಗೆ ಮುಂದೆ ಬರಲಿಕ್ಕೆ ಆಗುವುದಿಲ್ಲ, ನಾವು ಹಣೆ ಬರ ಪೂರ ನಮ್ಮದು ಜೀವನ ಪೂರ್ತ ಕಷ್ಟದಲ್ಲೇ ಇರಬೇಕು, ಕೂಲಿ ಕೆಲಸ ಮಾಡಿಕೊಂಡೇ ಇರಬೇಕು ಅಂತ ಹೇಳ್ಕೊಂಡು ಕೆಲವರ ಮನಸ್ಸಲ್ಲಿ ಬರ್ತದೆ. ಹಾಗೆಲ್ಲ ಎಣಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಓದಿದವರಕ್ಕಿಂತ ಓದಿದವರ ಹತ್ರನೇ ಹಣ ಜಾಸ್ತಿ ಸಂಪಾದನೆ ಮಾಡಲಿಕ್ಕೆ ಶಕ್ತಿ ಇರ್ತದೆ. ಓದಿದವರುಂಟಲ್ಲ ಅವರಿಗೆ ಓದಿದ್ದಕ್ಕೆ ಯಾವುದಕ್ಕೆ ಸರಿಯಾಗಿ ಕೆಲಸ ಉಂಟು ನೋಡಿ, ಆ ಕೆಲಸ ಮಾತ್ರ ಮಾಡ್ತಾರೆ. ಅದನ್ನು ಬಿಟ್ಟು ಓದದವರುಂಟಲ್ಲ ಎಲ್ಲ ಕೆಲಸವನ್ನು ಮಾಡಲಿಕ್ಕೆ ತಯಾರಿರ್ತದೆ. ನಮಗೆ ಅದೇ ಕೆಲಸ ಬೇಕು ಇದೇ ಕೆಲಸ ಬೇಕು ಅಂತ ಹೇಳ್ಕೊಂಡು ಯಾರು ಕೂಡ ಹೋಗುವುದಿಲ್ಲ. ಯಾವ ಕೆಲಸ ಸಿಗ್ತದೆ ಆ ಕೆಲಸ ಮಾಡಲಿಕ್ಕೆ ತಯಾರಿರ್ತಾರೆ. ಆ ಕಾರಣದಿಂದ ನಾನು ಓದಲಿಲ್ಲ, ನನ್ನ ಕೈಯಲ್ಲಿ ಇದು ವಿದ್ಯೆ ಇಲ್ಲ, ಅದೆಲ್ಲ ನೀವು ತಲೆಯಿಂದ ತೆಗೆದು ಹಾಕಿ ಆಯಿತಾ.
ನೀವು ಪರಿಶ್ರಮ ಪಟ್ಟರೆ, ನೀವು ಕಷ್ಟಪಟ್ಟು ದುಡಿದ್ರೆ ಉಂಟಲ್ಲ, ನಿಮ್ಮ ಹತ್ರ 100% ನಿಮ್ಮ ಹತ್ರ ಹಣ ಇರ್ತದೆ, ಆಯಿತಾ, ಹಣ ನಿಲ್ತದೆ. ತುಂಬ ಜನರನ್ನು ನಾನು ನೋಡಿದ್ದೇನೆ ಏನಂತ ಹೇಳಿದರೆ, ತುಂಬ ಓದಿರ್ತಾರೆ, ಅವ್ರ ಹತ್ರ 1 ಲಕ್ಷ 2 ಲಕ್ಷ ಸಂಬಳ ತಗೊಂಡಿರ್ತಾರೆ, ಆದರೆ ಕೂಡ ಬೇರೆಯವ್ರ ಹತ್ರ ಕೈ ಚಾಚ್ತಾರೆ. ಯಾಕಂತ ಹೇಳಿದರೆ ಅವರು ಬಿಂದಾಸ್ ಖರ್ಚು ಮಾಡ್ತಾರೆ. ಹೇಗೆ ಹಣ ಬರ್ತದೆ ನೋಡಿ, ಅದೇ ರೀತಿಯಲ್ಲಿ ಖರ್ಚು ಮಾಡಿ ಖಾಲಿ ಮಾಡಿ ಕೂತ್ಕೊಳ್ತಾರೆ. ಓದದಿದ್ದವರು ಉಂಟಲ್ಲ, ಅವರಕ್ಕಿಂತ ಮೇಲೆ ಜಾಗದಲ್ಲಿದ್ದು ಓದಿದವರನ್ನು ಕೆಲಸಕ್ಕೆ ಇಟ್ಕೊಂಡಿರುವವರನ್ನು ಕೂಡ ನಾನು ನೋಡಿದ್ದೇನೆ. ಓದದೇ ಇದ್ದವರು ಓದಿದವರನ್ನು ಕೆಲಸಕ್ಕೆ ಇಟ್ಕೊಂಡಿರುವವರನ್ನು ಕೂಡ ನಾನು ನೋಡಿದ್ದೇನೆ. ಆ ಕಾರಣದಿಂದ ನೀವು ಓದಿಲ್ಲ ಅದೆಲ್ಲ ನೀವು ತಲೆಯಿಂದ ತೆಗೆದು ಹಾಕಿ. ಇಷ್ಟು ದಿವಸ ಎಂತ ಸಹ ಬೇಕಾದರೂ ಆಗಿರಲಿ, ಇನ್ನು ಮುಂದೆ ಆದರೂ ನಿಮ್ಮ ಜೀವನ 100% ಚೇಂಜ್ ಆಗೇ ಆಗ್ತದೆ. ಎಲ್ಲರ ಥರ ನಾನು ಕೂಡ ಜೀವನ ಮಾಡ್ತೇನೆ, ನನಗೆ ಕೂಡ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಪ್ರತಿದಿನ ಬೆಳಿಗ್ಗೆಯಿಂದ ಹಿಡಿದು ರಾತ್ರಿ ಮಲಗಿದ ನಂತರ ಕೂಡ ನಿಮ್ಮ ಕನಸಲ್ಲೂ ಕೂಡ ಅದೇ ಬರಬೇಕು, ನನಗೆ ಒಳ್ಳೆಯದಾಗ್ತದೆ, ನನಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಅದನ್ನು ಮಾಡಿ ನೋಡಿ. ಆವಾಗ ನೋಡಿ ನಿಮಗೆ 100% ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು. ಮತ್ತು ನಾನು ಒಂದು ನಾಳೆಯ ವೀಡಿಯೋದಲ್ಲಿ ಉಂಟಲ್ಲ ಒಂದು ಟೈಮ್ ಕೂಡ ಹೇಳ್ತೇನೆ. ಆ ಟೈಮಲ್ಲಿ ಉಂಟಲ್ಲ ನೀವು ಏನು ಬೇಡ್ಕೊಂಡ್ರೂ ಕೂಡ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು, ಅದು ಯಾವ ಟೈಮ್ ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ ನಾಳೆ ವೀಡಿಯೋದಲ್ಲಿ. ಇವಾಗ ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಎಲ್ಲರಿಗೂ ಉಪಯೋಗ ಆಗುವಂಥದ್ದೇ ನಾನು ತಂದಿದ್ದೇನೆ. ಇದೇ ಥರದ್ದು ಒಳ್ಳೆ ಒಳ್ಳೆ ವೀಡಿಯೋ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೇನೆ, ಆಯಿತಾ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.